ಕಲಬುರಗಿ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟದ ಇಲಾಖೆಯವರು ಇದ್ದಾರೆ. ಅವ್ರ ಜೊತೆಯಲ್ಲಿ ಒಂದು ರೇಷನ್ ಅಕ್ಕಿ ಬಗ್ಗೆ, ನಂತರ ಅಡುಗೆ ಎಣ್ಣೆ ಬಗ್ಗೆ ವಿಚಾರ ಮಾಡೋಣ. ಸರ್ ನಮಸ್ಕಾರ,
ನಮಸ್ಕಾರ, ಶ್ರೀಶೈಲ್ ಅಂತ,
ತಮ್ಮ ಹೆಸರು? ಸರ್ ತಾವು ಯಾವ ಇಲಾಖೆದವರು?
ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಪ್ರಾಧಿಕಾರ.
ಇಲ್ಲ, ಆಹಾರ ಇಲಾಖೆಯವರಾಗಿ ಇವು ರಾಸನ ಅಕ್ಕಿಯಲ್ಲಿ ಪ್ಲಾಸ್ಟಿಕ್ ಅಕ್ಕಿ ಮಿಕ್ಸ್ ಆಗ್ತಾ ಇದೆ ಅಂತೇಳಿ ಹಳ್ಳಿ ಭಾಗದಲ್ಲಿ ಭಾಳಷ್ಟು ಜನರಿಗೆ ಊಹಾಪೋಹಗಳು ಕೇಳಿ ಬರ್ತಾ ಇದೆ.
ಹಾಂ ಹಾಂ
ಅದ್ರ ಬಗ್ಗೆ ತಾವು ಸ್ಪಷ್ಟನೆ ಏನು ಕೊಡ್ತೀರಿ ಸರ್?
ನಾವು ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಪ್ರಾಧಿಕಾರದ ಅಧಿಕಾರಿಯಾಗಿದ್ದು, ಈಗೇನು ರೇಷನ್ ಅಕ್ಕಿಯಲ್ಲಿ ಪ್ಲಾಸ್ಟಿಕ್ ಅಕ್ಕಿ ಮಿಕ್ಸ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಹೇಳ್ತೀನಿ.
ರೈಟ್ ಸರ್.
ಯಾಕಂದ್ರೆ ಪ್ಲಾಸ್ಟಿಕ್ ಅಕ್ಕಿ ಕಾಸ್ಟ್ಲಿ ಬೀಳುತ್ತೆ, ರೇಷನ್ ಅಕ್ಕಿ ಸಸ್ತಾ ಇರುತ್ತೆ.
ಹಾಂ ಹಾಂ
ಆದ್ದರಿಂದ ರೇಷನ್ ಅಕ್ಕಿಯಲ್ಲಿ ಪ್ಲಾಸ್ಟಿಕ್ ಅಕ್ಕಿ ಮಿಕ್ಸ್ ಇರೋದಿಲ್ಲ.
ಹಾಂ. ಅವು ಕೆಲವೊಂದು ಅದರಲ್ಲಿ ಬೆಳ್ಳನ್ ಕಾಳುಗಳು ಬರ್ತಾವಲ್ಲ ಸರ್, ಅದನ್ನ ನೋಡಿ ಅವರು ಪ್ಲಾಸ್ಟಿಕ್ ಅಕ್ಕಿ ಅನ್ಕೊಳ್ತಾ ಇದ್ದಾರೆ. ಅದ್ರ ಬಗ್ಗೆ?
ಆ ಬೆಳ್ಳನ್ ಕಾಳು ಏನದ, ಕೇಂದ್ರ ಸರ್ಕಾರದಿಂದ ಜನಕ್ಕೆ ವಿಟಮಿನ್ ಸಿಗಲಿ ಅಂತ ಅವು ಕಾಳುಗಳನ್ನು ಮಿಕ್ಸ್ ಮಾಡಿರ್ತಾರೆ.
ಹಾಂ ಸರ್.
ಅದರಲ್ಲಿ ವಿಟಮಿನ್ಸ್ ಇರುತ್ತೆ, ಮತ್ತೆ ಬೇರೆ ಇರೋದಿಲ್ಲ.
ಅಂದರೆ ಅದೇನು ಪ್ಲಾಸ್ಟಿಕ್ ಅಲ್ಲ, ಸರ್ಕಾರವೇ ಮಿಕ್ಸ್ ಮಾಡಿದಂಥ ಪೋಷಕಾಂಶಗಳವೆಲ್ಲ.
ಅಲ್ಲ ಅಲ್ಲ, ಪ್ಲಾಸ್ಟಿಕ್ ಅಲ್ಲ, ಅದು ಫೋರ್ಟಿಫಿಕೇಶನ್ ಅಂತಾರೆ ಅದಕ್ಕೆ.
ಹಾಂ ಹಾಂ ಹಾಂ
ನಮ್ಮ ಇದರ ವರ್ಡಲ್ಲಿ ಫೋರ್ಟಿಫಿಕೇಶನ್ ಅಂತಾರೆ ಅದಕ್ಕೆ.
ಹಾಂ ಹಾಂ, ಪರವಾಗಿಲ್ಲ.
ವಿಟಮಿನ್ಸ್ ಇರುತ್ತೆ ಅದ್ರಲ್ಲಿ, ವಿಟಮಿನ್ ಎ ಮತ್ತು ಐರನ್ ಇರುತ್ತೆ ಅದರೊಳಗೆ.
ಅಂದರೆ ಜನಗಳು ನಿರ್ಭಯವಾಗಿ ಅದನ್ನು ಬಳಸಬಹುದು ಸರ್, ಸಂದೇಹ ಇಲ್ಲ.
ನಿರ್ಭಯವಾಗಿ ಊಟ ಮಾಡಬಾರ್ದು, ಅದ್ರ ಬಗ್ಗೆ ಏನಿದಿಲ್ಲ, ಸಂದೇಹ ಇಲ್ಲ.
ಒಳ್ಳೆಯದು ಸರ್. ಇನ್ನೊಂದು, ಈ ಒಂದು ಅಡಿಗೆ ಮಾಡುವಂಥ ಎಣ್ಣೆಯಲ್ಲಿ ಭಾಳಷ್ಟು ಕಲಬೆರಕೆ ಆಗ್ತಾ ಇದೆ ಅಂತ ಹೇಳ್ತಾರೆ. ಅದಕ್ಕಾಗಿ ತಾವು ಯಾವ ಎಣ್ಣೆ ಬಳಸಲಿಕ್ಕೆ ಸಜೆಷನ್ ಮಾಡ್ತೀರಿ ಸರ್ ತಾವು?
ನಮ್ಮ ಆಹಾರ ಸುರಕ್ಷತಾ ಮತ್ತು ಗುಣಮಟ್ಟ ಪ್ರಾಧಿಕಾರದ ಹಿಂದೆ ಏನು ಪಾಕೆಟಿಂದ ಹತ್ರ ಅಥವಾ ಎಣ್ಣೆ ಬಾಟಲ್ ಮೇಲೆ ಫುಡ್ ಸೇಫ್ಟಿ FSSI ಅಂತ ಒಂದು ಲೋಗೋ ಇರುತ್ತೆ, ಲೈಸೆನ್ಸ್ ಕೊಟ್ಟಿರ್ತೇವೆ ನಾವು ಅವರಿಗೆ.
ಸರ್ ಸರ್
ಆ ಪ್ಯಾಕ್ಡ್ ಎಣ್ಣೆ ಮಾತ್ರ ಯೂಸ್ ಮಾಡ್ಬೇಕು, ಲೂಸ್ ಆಯಿಲ್ ಯೂಸ್ ಮಾಡಬಾರ್ದು. ಈ ಬ್ಯಾರಲ್ದಾಗ ತಂದು ಟ್ಯಾಂಕರ್ಲಿಂದ ಬರ್ತಾವಲ್ರಿ, ಅಂಥವೆಲ್ಲ ಎಣ್ಣೆ ಯೂಸ್ ಮಾಡಬಾರ್ದು.
ಲೂಸ್ ಮಾಡಬಾರ್ದು. ಹಾಂ
ನಮ್ಮ ಫುಡ್ ಸೇಫ್ಟಿದಿಂದ ಏನು ಲೈಸೆನ್ಸ್ ಕೊಟ್ಟಿರ್ತೇವೆ ಅವರಿಗೆ, ಅಂಥ ಎಣ್ಣೆ ಮಾತ್ರ ಯೂಸ್ ಮಾಡ್ಬೇಕು.
ಹಾಂ, ಪರವಾಗಿಲ್ಲ. ಅಂದರೆ ತಮ್ಮದೊಂದು ಸಿಂಬಲ್ ಏನಿರುತ್ತೆ ಆ ಸಿಂಬಲ್ ಇದ್ದುದನ್ನು ಪರೀಕ್ಷೆ ಮಾಡಿ.
ಆ ಸಿಂಬಲ್ ಇದ್ದಂಥ ಎಣ್ಣೆ ಮತ್ತು ಆಹಾರ ಪದಾರ್ಥ ಅವುಗಳನ್ನು ಯೂಸ್ ಮಾಡ್ಬೇಕು ಜನ.
ಹಾಂ ಹಾಂ. ಅಂದರೆ ಅಕಸ್ಮಾತ್ ಈಗ ಎಲ್ಲಿ ಕೆಲವೊಂದು ಹೋಟೆಲ್ಗಳಲ್ಲಿ ಅಂತಲ್ಲಿ ಬೇರೆ ಎಣ್ಣೆಯನ್ನು ಬಳಸ್ತಾ ಇರ್ತಾರೆ, ಅಂತಲ್ಲಿ ಯಾರಾದರೂ ಕಂಪ್ಲೇಂಟ್ ಮಾಡಿದರೆ
ಹಾಂ ಹಾಂ ಯಾರಾದರೂ ನಮ್ಗೆ ಕಂಪ್ಲೇಂಟ್ ಮಾಡಿದ್ರೆ ನಾವು ಅದು ಸ್ಯಾಂಪಲ್ ತೊಗೊಂಡು ಲ್ಯಾಬಿಗೆ ಕಳಿಸಿ ಅವ್ರ ಮೇಲೆ ತಕ್ಷಣ ಆ್ಯಕ್ಷನ್ ಆಗುತ್ತೆ.
ಆಗುತ್ತೆ ಅಲ್ಲ ಸರ್?
ಆಗುತ್ತೆ ಆಗುತ್ತೆ.
ರೈಟ್, ಪರವಾಗಿಲ್ಲ ಸರ್. ಇನ್ನು
ಫ್ರೀ ಕಾಲ್ ನಂಬರ್ ಇದೆ, ಫ್ರೀ ಕಾಲ್ ನಂಬರ್ನು ಮಾಡ್ಬೋದು.
ಹೇಳ್ಬೋದಾ ಸರ್ ತಾವು ನಂಬರು ಒಂದು ಸಾರಿ?
ಫ್ರೀ ಕಾಲ್ ಇಲ್ಲ ಸರ್,
ಹೌದಾ?
ಮೆನ್ಷನ್ ಮಾಡಿಲ್ಲ.
ತಮ್ಮ ನಂಬರ್ ಹೇಳಿ ಸರ್, ಪರವಾಗಿಲ್ಲ ಒಂದು ವೇಳೆ.
ನಾನು ಗುಲ್ಬರ್ಗ ಮತ್ತು ಆಳಂದ ಆಹಾರ ಸುರಕ್ಷತಾ ಅಧಿಕಾರಿಯಾಗಿದ್ದು, ನಂದು ಫೋನ್ ನಂಬರ್ 9590855555.
ಕಾಲ್ ತಮ್ಮ ಮೊಬೈಲ್ ನಂಬರ್ ಸರ್?
ಹಾಂ, mobile number.
Okay sir. ಮತ್ತು ಈಗೇನಿಲ್ಲಿ ಚಾಪತ್ತಿ ಇದೆ, ಇದನ್ನು ಒರಿಜಿನಲು ಅಥವಾ ಡೂಪ್ಲಿಕೇಟ್ ಅಂತ ತಿಳ್ಕೊಳ್ಳೋ ಪರೀಕ್ಷೆ ತಾವು ಇಲ್ಲಿ ತೋರಿಸಿದ್ರಿ.
ಇದರಲ್ಲಿ
ಇಲ್ಲ, ಇದರಲ್ಲಿ ಯಾವುದು ಒರಿಜಿನಲು, ಯಾವುದು ಕಲಬೆರಕೆ ಸರ್?
ಇದು ಇದು ಒರಿಜಿನಲ್, ಇದು ಕಲಬೆರಕೆ.
ಹಾಂ ಹಾಂ ಸರ್.
ಇದರಲ್ಲಿ ನೀವು ಮನೆಯಲ್ಲೇ ಮಾಡಬಹುದು.
ಹಾಂ.
ಸ್ವಲ್ಪ ನೀರು ಹಾಕಿದ್ರೆ ಕಲರ್ ಬಿಡುತ್ತದೆ ಚಾಪತ್ತಿ.
ಹಾಂ ಸರ್.
ಇದು ಕಲರ್ ಬಿಡೋದಿಲ್ಲ.
ಕಲರ್ ಬಿಡದೇ ಇರೋದು ಒರಿಜಿನಲ್ ಅಂತೀರಿ.
ಕಲರ್ ಬಿಟ್ಟಿರೋದು ಮಿಕ್ಸ್ ಆಗಿರೋದು.
ಹಾಂ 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 ನಂತರ ಸರ್ ಇದು?
ಇದು ತೊಗರಿ ಬೇಳೆ ಇದರಲ್ಲಿ ಕಲರ್ ಆ್ಯಡ್ ಮಾಡಿದ್ದಾರೆ.
ಸರ್. ಹಾಂ.
ಇಂಥದನ್ನ ಊಟ ಮಾಡಬಾರ್ದು.
ಹಾಂ ಸರ್.
ಇದರಲ್ಲಿ ಕಲರ್ ಆ್ಯಡ್ ಮಾಡಿಲ್ಲ.
ಹಾಂ.
ಯಾಕಂದ್ರೆ ಇದು ರೈತರ ಹತ್ರ ಇದು ಒರಿಜಿನಲ್ ಸಿಗುತ್ತೆ.
ಒರಿಜಿನಲ್ ಆಗಿ ಸಿಕ್ಕಿದೆ. ಹಾಂ.
ಅಂಥದನ್ನ ಜನ ಆಹಾರ ಸೇವಿಸಬೇಕು.
ಅಂದರೆ ಇದನ್ನು ಪರೀಕ್ಷೆ ಮಾಡ್ಬೇಕಾದ್ರೆ ನೀರು ಬೆರೆಸ್ಬೇಕು ಸರ್ ಅಷ್ಟೇ?
ನೀರು ಹಾಕಿದ್ರೆ ಅಷ್ಟೇ ಗೊತ್ತಾಗುತ್ತೆ ನಿಮ್ಗೆ.
ಬೇರೆ ಯಾವುದು ಕೆಮಿಕಲ್ ಮಿಕ್ಸ್ ಮಾಡುವಂಗಿಲ್ಲ?
ಕೆಮಿಕಲ್ ಇಲ್ಲ.
ಹೌದಾ ಸರ್? ಹಾಂ, ಮತ್ತೆ ಇದು ಸರ್ ಈ ಮೆಣಸು ಇಟ್ಟಿದ್ದೀರಿ. ಹಾಂ, ಇದೇ ಸರ್?
ಮೆಣಸು ಇದು ಪಪ್ಪಾಯಿ ಬೀಜ, ಪಪ್ಪಾಯಿ ಸೀಡ್ಸ್ ಮಿಕ್ಸ್ ಮಾಡಿರ್ತಾರೆ ಅದ್ರಾಗೆ.
ಓಹೋ, ಮೆಣಸಿನಲ್ಲಿ.
ಹಾ, ನೀವು ಕ್ಲೋಸ್ ಆಗಿ ಸಮೀಪ ತಗೊಂಡು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ.
ಹಾಂ ಸರ್.
ಪಪ್ಪಾಯಿ ಸೀಡ್ಸ್ ಯೂಸ್ ಮಾಡಿರಂತ. ಇಂಥ ಆಹಾರನ ಸೇವಿಸಬಾರ್ದು ನೀವು.
ಅದು ಕೂಡ ತಿನ್ನಬಾರ್ದು.
ತಿನ್ನಬಾರ್ದು.
ಎಲ್ಲಕ್ಕಿಂತ ಮಾರಾಟ ಇದ್ರ ಸಲುವಾಗಿ ಲಾಭ ಹೆಚ್ಚಿಸ್ಕೊಂಡು ಇದು ಮಾಡಿರ್ತಾರೆ.
ಹೌದಲ್ಲ ಸರ್?
ವ್ಯಾಪಾರಸ್ಥರೇನು ತಮ್ಮ ಲಾಭಕ್ಕಾಗಿ ಅದರಲ್ಲಿ ಬೆರೆಸಿ ಮಾರ್ತಾ ಇದ್ದಾರೆ ಅವರು.
ಮಿಕ್ಸ್ ಮಾಡಿ ಮಾರ್ತಾರೆ.
ಕಡಿಮೆ ರೇಟಿಗೆ ಸಿಗುತ್ತೆ ಅಂತ ಹೇಳಿ.
ಸಿಗುತ್ತೆ ಪಪ್ಪಾಯಿ ಸೀಡ್ಸು. ಅದಕ್ಕಾಗಿ ಇದು ನಮ್ಮ ಇಲಾಖೆ ಇರೋದು. ಅವಕಾಶ ಬರುತ್ತೆ ಮತ್ತು ಕಲರ್ ಜಾಸ್ತಿ ಕಾಣುತ್ತೆ ಅದು.
ಇದು ಏನು ಸರ್?
ಕಲರ್ ಮಿಕ್ಸ್ ಇರೋದು.
ಇದು ವಿತೌಟ್ ಕಲರ್ ಜಿನೈ ಈ ಥರ ಇರುತ್ತೆ.
ಅದಕ್ಕೂ ನೀರು ಹಾಕಿ ನೋಡ್ಬೇಕು.
ನೀರು.
ಏನ್ ಬೇರೆ ಏನ್ರ ಕೆಮಿಕಲ್? ಬರೀ ನೀರು.
ಸಿಂಪಲ್ ಆಗಿ ನೀವು ಮನೆಯಲ್ಲೇ ಮಾಡ್ಕೋಬಹುದು. ಅದಕ್ಕಾಗಿ ನಾವು
ತೊಗರಿದು ಏನದ ರೀ?
ತೊಗರಿ ಬೇಳೆಯಲ್ಲಿ ಇದು ಕಲರ್ ಮಿಕ್ಸ್.
ಒರಿಜಿನಲ್ ಏನ್ರಿ? ಕಲರ್ ಮಿಕ್ಸ್ ಮಾಡಿ.
ಜಸ್ಟ್ ಇಷ್ಟೇ ನೀರು ಹಾಕಿದ್ರೆ ಗೊತ್ತಾಗುತ್ತೆ. ಇದ್ರಾಗ ದೊಡ್ಡ ಇದು ವಿದ್ಯೆ ಇಲ್ಲ.
ಇದು ಮಸಾಲಾದು
ಇದು ಮೆಣಸಿನಲ್ಲಿ ಪಪ್ಪಾಯ ಬೀಜಗಳು ಅಂದ್ರೆ ಇದರಲ್ಲಿ ಅದು ಗೊತ್ತಾಗಲ್ಲ.
ಮಿಕ್ಸ್ ಮಾಡ್ತಾರ.
ಅದು ರೇಟ್ ಕಮ್ಮಿ ಇರುತ್ತೆ ಪಪ್ಪಾಯಿ ಬೀಜದ್ದು, ಮೆಣಸಿನ ರೇಟ್ ಭಾಳ ಇರುತ್ತೆ.
ಕ್ಲೋಸ್ ಆಗಿ ಶೇಪ್ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ.
ಹೌದು ಹೌದು, ಸೇಮ್ ಸೇಮ್.
ಸಮೀಪ ತಗೊಂಡು ನೋಡಿದಾಗ ಗೊತ್ತಾಗ್ಬಿಡುತ್ತೆ ನಿಮ್ಗೆ. ಶೇಪ್ ಚೇಂಜಸ್ ಇರುತ್ತೆ.
ರೌಂಡ್ ಇರುತ್ತೆ. ಇದೊಂದು ಸ್ವಲ್ಪ ಇದು
ಎರಡು ಸೇಮ್ ಅನಿಸ್ತಾವ.
ಅದು ಮಿಕ್ಸ್.
ಇದರಲ್ಲಿ ವ್ಯಾಪಾರಸ್ಥರು ಏನ್ ಮಾಡ್ತಾರೆ, ಕೇಸರಿ ಬೇಳೆ ಇದು ಉಣ್ಬಾರ್ದು, ಇದು ಕಾಡಲ್ಲಿ ಸಿಗುತ್ತದೆ.
ಹಾಂ ಸರ್. ಕಾಡಲ್ಲಿ?
ಕಾಡಲ್ಲಿ ಸಿಗುತ್ತೆ.
ಬೆಳೆಯೋದಿಲ್ಲ, ಇದು ಕಾಡಲ್ಲಿ ಸಿಗುತ್ತೆ. ಇದನ್ನ ಈ ಬೇಳೆಯಲ್ಲಿ ಮಿಕ್ಸ್ ಮಾಡಿರ್ತಾರೆ.
ಹಾಂ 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 ಹಾಂ
ಅದಕ್ಕಾಗಿ
ಇದರಲ್ಲಿ ಪ್ರೋಟೀನ್ ಇರುತ್ತೆ. ಅದು ಡಿಸ್ಟ್ರಾಕ್ಷನ್ ಇರುತ್ತೆ.
ಹಾಂ.
ಮಸಲ್ಸ್ ಎಲ್ಲ ಡಿಸ್ಟ್ರಾಕ್ಷನ್ ಆಗುತ್ತೆ ಪರ್ಮನೆಂಟ್ ಆಗಿ.
ಹಾಂ ಸರ್.
ಸೊ ಹಾಗಾಗಿ ಅದು ಗೌರ್ಮೆಂಟ್ ಇಂಡಿಯನ್ ಬ್ರ್ಯಾಂಡ್ ಇದೆ ಅದು ಕೇಸರಿ ದಾಲ್. ಇದೇನಿದೆ, ಇದು ಮಸೂರ್ ದಾಲ್ ಅಂತಾರೆ.
ಹಂಗೆ ಮೇಲೆ ಇರ್ತದೆ ಸರ್. ಹಾಂ.
ಮಸೂರ್ ದಾಲ್ ಅಂತಾರೆ.
ಹಾಂ.
ಸೊ ಇದು this is allowed.
ಹಾಂ.
ಬಟ್ ಬಹಳ ಜನ ಏನಂತಾರೆ, they will mistake that kesari dal to this one masoor dal.
ಹಾಂ. ಹಾಂ sir.
So this is allowed.
ಬಳಸಬಾರ್ದು.
ಎಸ್ ಪರ್ ಇಲ್ಲ, ಅಲೋಡು ಬಳಸ್ಬೇಕಿದು.
ಅಲೋಡ ಅಲೋಡ, ಹಾಂ, ಓಕೆ ಸರ್, ಬಳಸ್ಬೋದು.
ಇದು ಕೇಸರಿ ದಾಲ್.
ಹಾಂ, ಇದು ಅಲ್ಲ, ಹಾಂ, ಅದ್ರ ಬದಲಾಗಿ ಇದು ಅಲ್ಲ.
ಇದು ಕೇಸರಿ ದಾಲ್. ಇದು ಕೇಸರಿ ಕಲರ್ ಇದೆ, ಮೊಸರು ದಾಲ್ ಅದು. It is not kesari dal.
ಹಾಂ ಹಾಂ, ಹೋ ಹೋ ಹೋ, ಹಾಂ, ಪರವಾಗಿಲ್ಲ. ಓಕೆ, ಮತ್ತೆ
Next ಇದು ಖಾರ. ಇದು ಎರಡು ಇದು ಇದೆ.
ಸರ್.
ಒಂದು ಜಿನೈನ್ ಇದೆ, ಚಿಲ್ಲಿ ಪೌಡ್ರು.
ಹಾಂ,
ಇನ್ನೊಂದು ಕಲರ್ ಮಿಕ್ಸ್ಡ್ ಇದೆ, ಖಾರದ
ಚಿಲ್ಲಿ ಪೌಡ್ರ್ ಅಂದರೆ ಖಾರ,
ಖಾರದ ಪುಡಿ,
ಪುಡಿ.
ಖಾರದ ಪುಡಿ. ಹಾಂ ಹಾಂ ಸರ್.
ಕೋಲ್ಟಾರ್ ಡೈ ಇದೆ ಇದರಲ್ಲಿ. ಜಿನೈನ್ ಇದ್ರೆ ಈ ತರ ಇರುತ್ತೆ, ಕಲರ್ ಈ ತರ ರೆಡ್ಡಿಶ್ ಆಗಿ ಕಾಣುತ್ತೆ.
ಹಾಂ ಹಾಂ, ಅಂದರೆ ಇವರು Right sir.
ಪೂರ್ತಿ ವಾಟರ್ ಬಾಡಿ ರೆಡ್ಡಿಶ್ ಕಾಣುತ್ತೆ. ಈ ಸಿಂಪಲ್ ಟೆಸ್ಟ್ ವಾಟರ್ ಇಂದನೇ ನೀವು ಮನೆಯಲ್ಲೇ ಟೆಸ್ಟ್ ಮಾಡ್ಕೋಬೋದು.
ಅಂದರೆ ಕಲರ್ ಇರೋವೆಲ್ಲ ಇದೇ ರೀತಿ ಮಿಕ್ಸ್ ಆಗಿರೋದು. ಅಂದರೆ ಕಲರ್ ನೋಡಿ ಹೋಗ್ಬಾರ್ದು ಅಂತೀರಿ ಯಾವುದಕ್ಕೆ?
ಆ ಕಲರ್ ನೋಡಿ ಹೋಗ್ಬಾರ್ದು, ಕಲರ್ ಹಿಂದೆ ಬೀಳ್ಬಾರ್ದು, ಕ್ವಾಲಿಟಿ ನೋಡಿ ಹೋಗ್ಬೇಕು.
<laughs> ಹೌದು, ರೈಟ್, ಒಳ್ಳೇದು ಸಾಹೇಬ್ರೆ.
ಖಾರದ ಪುಡಿ ಇದೆ, ಇದು ಕೂಡ. ಇದು ಒಂದು ಜಿನೈನ್ ಇದೆ, ಇನ್ನೊಂದು ಸಾಲ್ಟ್ ಮಿಕ್ಸ್ ಇದೆ.
ಹಾಂ ಸರ್. ಹಾಂ
ಸೊ ಯೂಸಲಿ ಸಾಲ್ಟ್ ಏನಿದೆ 10ರಿಂದ 15 ರೂಪಾಯಿ ಕೆಜಿ ಸಿಗುತ್ತೆ.
ಹಾಂ
ಹೌದಾ? ಭಾಳ ಜನ ವ್ಯಾಪಾರಸ್ಥರು ಏನು ಮಾಡ್ತಾರೆ, ಅದು ತೂಕ ಬರಲಿ ಅಂತಂದೇಳಿ ಸಾಲ್ಟ್ ಮಿಕ್ಸ್ ಮಾಡಿ ಮೋಸ ಮಾಡ್ತಾರೆ ಕನ್ಸ್ಯೂಮರ್ಸ್ಗೆ.
ಹಾಂ ಹಾಂ ಹಾಂ
ಅದು ಆಗಬಾರ್ದಂದ್ರೆ ಇದಕ್ಕಂದ್ರೆ ಸ್ವಲ್ಪ ಇದು ಕೆಮಿಕಲ್ ಬೇಕು. AgNO3 ಹಾಕಿದರೆ ಇಲ್ಲಿ ಬಂದಿದೆ ವೈಟ್ ಪ್ರಿಸಿಪ್ಟೇಟ್ ಇದೆ.
ಹಾಂ, ಹೌದು ಸರ್, ಕಾಣುತ್ತೆ.
ಅದರಿಂದ ಗೊತ್ತಾಗುತ್ತೆ ಇದು ಉಪ್ಪು ಮಿಕ್ಸ್ ಇದೆ ಅಂತಂದು.
ಓ ಹೋ ಹೋ, ಬರೋ.
ಅರಿಶಿಣ.
ಇದು ಅರಿಶಿಣ ಇದೆ, ಒಂದು ಜಿನೈನ್ ಇದೆ.
ಹಾಂ ಸರ್.
This one is ಜಿನೈನ್.
ಹಾಂ ಹಾಂ
ಇದು ಮೆಟಾಲಿನ್ ಎಲ್ಲ ಅಂತಂದೇಳಿ ಕಾರ್ಸಿನೋಜೆನಿಕ್ ಕ್ಯಾನ್ಸರ್ ಬರುವಂತ ಒಂದು ಇದು ಇದೆ ಕೆಮಿಕಲ್, ಅದು ಕೂಡ ಕಲರೇ ಇದೆ.
ಹಾಂ ಹಾಂ ಹಾಂ,
ಅದನ್ನ ಮಿಕ್ಸ್ ಮಾಡ್ತಾರೆ. ಅದಕ್ಕೆ ಸ್ವಲ್ಪ ಹೈಡ್ರೋಕ್ಲೋರಿಕ್ ಆಸಿಡ್ ವಾಟರ್ ಹಾಕಿ ಹೈಡ್ರೋಕ್ಲೋರಿಕ್ ಆಸಿಡ್ ಹಾಕಿದ್ರೆ ಈ ಥರ ಕಲರ್ ಡೆವಲಪ್ ಆಗುತ್ತೆ.
ರೈಟ್.
ಜಿನೈನ್ ಇದ್ರೆ ಈ ಥರ ಇರುತ್ತೆ, ಯಾವುದೇ ಕಲರ್ ಡೆವಲಪ್ ಆಗಲ್ಲ.
ಹಾಂ ಹಾಂ ಹಾಂ, ಇರಲ್ಲ. ಹಾಂ ಸರ್, ನಮಸ್ಕಾರ. ತಮ್ಮ ಹೆಸರು?
ಸರ್, ನನ್ನ ಹೆಸರು ರಮೇಶ್ ಅಂತ, ರಮೇಶ್ ಶಾಬಾದಿ.
ಹಾಂ ಸರ್. ಸರ್
ಇಂಡಿಯನ್ ಗ್ಯಾಸ್ ಏಜೆನ್ಸಿಯಲ್ಲಿ ಕೆಲಸ ಮಾಡ್ತೀವಿ ನಾವು, ಆಫೀಸ್ ಸ್ಟಾಫ್ ಇದ್ದೀವಿ.
ಸರ್. ಹಾಂ
ಈಗ ನಿಮ್ಗೆ ತಿಳುವಳಿಕೆ ಕೊಡೋದೇನಪ್ಪ ಅಂತಂದ್ರೆ, ಇದು ಸಿಲಿಂಡರ್ ಕಡೆ ತೋರಿಸಿ.
ಸರ್.
ಇದು ಕಂಪೋಸಿಟ್ ಸಿಲಿಂಡರ್ ಅಂತ ಹೇಳ್ತಾರೆ.
ಹಾಂ ಸರ್.
ಮೊದಲು ನೀವು ಯೂಸ್ ಮಾಡೋಂಥ ಸಿಲಿಂಡ್ರ್ ಡೊಮೆಸ್ಟಿಕ್, ಅದು ಕಬ್ಬಿಣ ಸಿಲಿಂಡರ್ ಇರ್ತದೆ.
ಹಾಂ ಹಾಂ ಸರ್.
ಅದು ಬಿಟ್ಟರೆ ಇನ್ನೊಂದು ಕಮರ್ಷಿಯಲ್ ಸಿಲಿಂಡರ್ ಅಂತ ಇರ್ತದೆ, ಅದು ಹೋಟೆಲ್ ಸಿಲಿಂಡರ್ ಯೂಸ್ ಮಾಡ್ತಾರೆ.
ಹಾಂ ಹ್ಞೂ
ಸಿಲಿಂಡರ್ ಏನು ಮಾಡ್ತೀವಿ, ಡೊಮೆಸ್ಟಿಕ್ ಸಿಲಿಂಡರ್ ಅದು ಈಗ ಕಂಪೋಸಿಟ್ ಇದ್ರ ಉಪಯೋಗಪ್ಪ ಅಂತ ಹಂಗಿಲ್ಲ, ಹೌದಾ?
ಸರ್. ಹಾಂ ಹಾಂ
ಇನ್ನೊಂದು ಲೈಟ್ ವೇಟ್ ಅಂದ್ರೆ ಹಗುರ್ ಇರ್ತದೆ, ಒಯ್ಯಕ ತರಕ ಕ್ಯಾರಿ ಮಾಡೋಕೆ ಭಾಳ ಈಸಿ.
ಹಾಂ ಹಾಂ, Right sir.
ಅದು ಬಿಟ್ಟರೆ ನಿಮಗಿದು ಟ್ರಾನ್ಸ್ಪರೆಂಟ್ ಸಿಲಿಂಡ್ರ್ ಅಂದರೆ ನಿಮ್ಗೆ ಒಳಗೆ ಸಿಲಿಂಡ್ರ್ ಎಷ್ಟು ಅದ ಏನಿಲ್ಲ ಅದು ಲೆವೆಲ್ ಗೊತ್ತಾಗ್ತದೆ.
ಹಾಂ ಹಾಂ,
ಮುಂಚೆಲ್ಲ ಗ್ಯಾಸ್ ಖಾಲಿ ಆಗಿದ್ರೆ ಸಡನ್ಲಿ ನಿಮಗೆ ಪ್ರಾಬ್ಲಮ್ ಆಗಿಬಿಡ್ತಿತ್ತು.
ಹೌದು
ಯಾಕಂದ್ರೆ ಒಂದೊಂದು ಸಲ ವೇಟಿಂಗ್ ಇರ್ತಿತ್ತು ಏಜೆನ್ಸಿ ಒಳಗೆ 2 ದಿನ 3 ದಿನ, ಅದು ಸಿಲಿಂಡ್ರ್ ಬರೋ ತನಕ ಕಾಯ್ಬೇಕಾಗ್ತಿತ್ತು.
ಹೌದು.
ಈ ಸಿಲಿಂಡ್ರಿಂದ ಏನಪ್ಪ ಅಂದ್ರೆ ನಿಮ್ಗೆ ಸಿಲಿಂಡ್ರ್ ಮೊದಲೇ ಗೊತ್ತಾಗ್ತದೆ ಖಾಲಿ ಆಗೋದು. ಅದ್ರ ಸಲುವಾಗಿ ಇದೇ ಸಿಲಿಂಡ್ರ್ ಬಳಸ್ಬೇಕು. ಮತ್ತು ಇದರಿಂದ ಯಾವುದೇ ರೀತಿ ತೊಂದರೆ ಇಲ್ಲ, ಫೈರ್ ಗೀರ್ ಹತ್ತಂಗಿಲ್ಲ. ಮನೆ ಸಣ್ಣ ಮಕ್ಕಳದು ಇರ್ತಾರೆ, ಪ್ರತಿ ಸಲ ನೀವು ಏನಂತಾರೆ, ಅಡುಗೆ ಮನೆ ಮತ್ತು ಜಗಲಿ ಮನೆ ಒಂದೇ ಕಡೆಗೆ ಇರ್ತದೆ.
ಹಾಂ,
ಅವಾಗ ದೀಪ ನೀವು ಕಂಟಿನ್ಯೂ ಯೂಸ್ ಮಾಡ್ತಿರ್ತೀರಿ.
ಹೌದು ಹೌದು ಸರ್, ಕರೆಕ್ಟು.
ಆ ಟೈಮ್ನಾಗ ಏನು ಭೀ ಇದು ಲೀಕೇಜ್ ಆಗಿದ್ರೆ ಯಾವುದೇ ರೀತಿ ಇನ್ಸಿಡೆಂಟ್ ಆಗಂಗಿಲ್ಲ, ಫುಲ್ ಸೇಫ್ಟಿ ಇರ್ತದೆ.
ಹಾಗೆ
ಇದೇ ತೊಗೋಬೇಕಂತ ನಾನು ಹೇಳ್ತೀನಿ.
ಅಂದರೆ ಒಂದು ವೇಳೆ ಲೀಕೇಜ್ ಆಗಿ ಗ್ಯಾಸ್ ಹೊರ ಬರ್ತಿದ್ರು ಕೂಡ ಸ್ಫೋಟ ಆಗುವಂಥ ಅವಶ್ಯಕತೆ ಇಲ್ಲ.
ಸ್ಫೋಟ ಆಗಂಗಿಲ್ಲ, ಸ್ವಲ್ಪ ಉರಿ ಹತ್ತದ, ಉರಿ ಹತ್ತಿದ್ಮೇಲೆ ತಂತಾನೆ ಕಂಟ್ರೋಲಿಗೆ ತೊಗೊಂಡ್ಬಿಡ್ತದೆ ಅದು ಸಿಲಿಂಡರ್.
ಹಾಂ ಹಾಂ,
ಸ್ಫೋಟ ಒಟ್ಟೆ ಆಗಂಗಿಲ್ಲ.
ಅಂಥ ಒಂದು ಯೋಜನೆ ಅದರಲ್ಲಿದೆ ಸಿಸ್ಟಮೆಟಿಕ್.
ಹಾಂ, ಅದೇ, ಹೌದು.
ಪರವಾಗಿಲ್ಲ. ಅಂದರೆ ಜನಗಳಿಗೆ ಹೇಳ್ತೀರಿ, ಅದು ಮೆಟಲ್ ಸಿಲಿಂಡ್ರ್ ಬದಲಾಗಿ ಇದು ಬಳಸಿದರೆ ಉತ್ತಮ ಅಂತ ಹೇಳ್ತೀರಿ
ಇದೇ ಕಂಪೋಸಿಟ್ ಫೈಬರ್ ಪಾಲಿಥಿನ್ ಅಂತ ಇರ್ತದೆ, ಪಾಲಿಥಿನ್ ಫೈಬರ್ ಅಂತ ಕೋಟೆಡ್ ಇರ್ತದೆ ರೀ.
ಸರ್. ಹಾಂ
ಅದರಿಂದ ನಿಮಗೆ ಅದು ಹಳ್ಳುಗ್ನೂ ಇರ್ತದೆ ಮತ್ತು ಯಾವುದೇ ರೀತಿ ಇನ್ಸಿಡೆಂಟ್ ಆಗಕ್ಕೆ ಚಾನ್ಸಸ್ನೂ ಇರಂಗಿಲ್ಲ.
ಹಾಂ, ಇದು ಯಾವ್ಯಾವ ಕಂಪನಿಯಲ್ಲಿ ಅವೈಲೇಬಲ್ ಇದೆ ಸರ್?
ಈಗ ಸದ್ಯ ಇಂಡಿಯನ್ ಗ್ಯಾಸ್ ಏಜೆನ್ಸಿ ಒಳಗೆ ಕೊಡ್ತಾ ಇದ್ದೀವಿ, ಇಂಡಿಯನ್ ಆಯಿಲ್ ಒಳಗೆ.
ಹಾಂ ಸರ್.
ಮುಂದಿನ ದಿನಗಳಲ್ಲಿ HP ಮತ್ತು ಭಾರತ್ ಒಳಗೂ ಸ್ಟಾರ್ಟ್ ಮಾಡ್ತಾರೆ ಸರ್, ಅಲ್ಲಿನೂ ತಗೋಬೋದು.
ಹಾಂ ಹಾಂ ಹಾಂ, ಅಂದರೆ ಇದು ಸುರಕ್ಷಿತವಾಗಿದೆ ಅಂತ ಹೇಳ್ತೀರಿ.
ಫುಲ್ ಸುರಕ್ಷಿತವಾಗಿದೆ, 200%, ಯಾವುದೇ ರೀತಿ ಅನುಮಾನನೇ ಬೇಡ ಸರ್.
ಹೌದಲ್ಲ ಸರ್? ಒಳ್ಳೇದು ಸಾಹೇಬ್ರೆ, thank you. ಹಾಂ ಸರ್.
ಅಂತ ಹೇಳ್ತಾರೆ.
ಸರ್. ಹಾಂ
ಇದು ರೆಕ್ಮಾ ಇಂಡಿಯನ್ ಅಂದರೆ ಕಂಪನಿ ಮಾರಾಟ ಮಾಡ್ತೀವಿ.
ಹಾಂ ಹ್ಞೂ
ನೀವು ಇದು ತಗೋಬೇಕಾದ್ರೆ ಕಾಸ್ಟ್ 190 ರುಪೀಸ್. 5 ವರ್ಷ ಗ್ಯಾರಂಟಿ ಬರ್ತೀರಿ.
ಹಾಂ ಹಾಂ ಸರ್.
ಯಾವುದೇ ರೀತಿ ಫೈರ್ ಆಗಲಿ, ಈ ಇಲಿಗಳು ಕಚ್ಚೋದಾಗಲಿ, ಅಥವಾ ಬಿಸಿಲಿಂದಾಗಲಿ, ಮತ್ತು ನೀವು ಚಾಕು ತೊಗೊಂಡು ಏನೇ ನೈಫ್ ತೊಗೊಂಡು ಕಟ್ ಮಾಡಿದ್ರೆ ಕಟ್ ಆಗಂಗಿಲ್ಲ.
ಹಾಂ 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 ಹಾಂ,
ಫುಲ್ ಸರಿಯಾಗಿ ಅದು ಟ್ರಿಪಲ್ ಕೋಟೆಡ್ ಇರ್ತಾರೆ. ಹೌದಾ?
ಓಹೋ, ಹಾಂ,
ಒಳಗೆ ತಂತಿ ಅದು ಸ್ಟೀಲ್ದು ಕೋಟೆಡ್ ಇರ್ತದೆ.
ಹೌದು ಹೌದು.
ನೀವು ಯಾವುದೇ ರೀತಿ ಕಟ್ ಮಾಡೋಕೆ ಹೋದ್ರೂ ಬರಂಗಿಲ್ಲ, ಮತ್ತು ಯಾವುದೇ ರೀತಿ ಇಲಿ ತೊಂದರೆನೂ ಇರಂಗಿಲ್ಲ, ಮತ್ತು ಬೆಂಕಿ ಹತ್ತಿರ ಬೆಂಕಿನೂ ಹತ್ತಂಗಿಲ್ಲ, ಇದು ಉರಿ ಹತ್ತಂಗಿಲ್ಲ.
ಹಾಂ ಹಾಂ, ಇದು ಎಲ್ಲಿ ಸಿಗುತ್ತೆ ಸರ್ ಇದು?
ಇದು ನೀವು ಎಲ್ಲ ಕಡೆ ಸಿಗ್ತದೆ, ಬಟ್ ನೀವು ತೊಗೋಬೇಕಾಗಿದ್ದು ಏಜೆನ್ಸಿ ತ್ರೋಲಿಂದನೇ ತೊಗೋಬೇಕು.
ಹಾಂ
ಹೊರಗೆ ಆರ್ಡಿನರಿನೂ ಸಿಗ್ತಾರೆ, ನೋಡೋಕ್ಕೆಲ್ಲ ಸೇಮೇ ಇರ್ತಾವೆ, ರೇಟ್ನು ಕಮ್ಮಿ ಇರ್ತಾವೆ.
ಹಾಂ,
ಭಾಳ ಜನ ಏನು ಮಾಡ್ತಾರೆ, ರೇಟ್ ವಿಚಾರ ಮಾಡಿ ಅಲ್ಲಿ ಇಲ್ಲಿ ಹೊರಗಡೆ ತೊಗೋತಾರೆ.
ಹೌದು ಹೌದು
ಬಟ್ ನಾನು ಸಜೆಸ್ಟ್ ಮಾಡೋದೇನಪ್ಪ ಕಸ್ಟಮರ್ಗಳು ಅಂದ್ರೆ, ನೀವು ಎಲ್ಲಿ ಕನೆಕ್ಷನ್ ತೊಗೊಂಡಿರ್ತೀರಿ ಆಯಾ ಏಜೆನ್ಸಿದಾಗೆ ಹೋಗಿ ತೊಗೋಬೇಕು. ಇದು 5 ವರ್ಷ ಇದು ನೀವು ಯೂಸ್ ಮಾಡ್ತಿರಲ್ಲ, ಪ್ರತಿ 5 ವರ್ಷಕ್ಕೆ ಒಂದ್ಸಲ ಚೇಂಜ್ ಮಾಡಬೇಕು.
ಸರ್. ಹಾಂ, ಹ್ಞೂ ಸರಿ, ಒಳ್ಳೇದಕ್ಕೆ.
ಕಂಡೀಷನ್ ಒಳಗೆ ಇದ್ರೂ ನೀವು ಚೇಂಜ್ ಮಾಡಬೇಕು. ಹಾಂ, ಇದ್ರ ರೊಕ್ಕದ ಬಗ್ಗೆ ವಿಚಾರ ಮಾಡ್ಬೇಡ್ರಿ, ಸೇಫ್ಟಿ ವಿಷಯ ಯೋಚನೆ ಮಾಡಬೇಕು.
ಹಾಂ ಹಾಂ, ವಿಚಾರ. ಹಾಂ, ರೈಟ್ ರೈಟ್. ಹಂಗಾಗಿಬಿಟ್ಟು 5 ವರ್ಷಕ್ಕೆ ಖಂಡಿತವಾಗಿ ಚೇಂಜ್ ಮಾಡಿಕೊಂಡ್ರೆ ಒಳ್ಳೇದಂತಂತೀರಿ.
5 ವರ್ಷ ಯೂಸ್ ಮಾಡಬೇಕು. ಹೌದು ಸರ್.
ಪರವಾಗಿಲ್ಲ. ಏನು ಸರ್ ಅದ್ರ ಹೆಸರು ಏನು ಅಂತ ಹೇಳಿದ್ರಿ ಸರ್?
ಸುರಕ್ಷಾ ಹೋಸ್ ಅಂತ ಕರೀತಾರೆ.
ರೈಟ್. ಎಷ್ಟು ಇರ್ಬೋದು ಸರ್ ಕಾಸ್ಟು?
ಇದು 190, 1.5 ಮೀಟ್ರ್ ಬರ್ತದೆ ಸರ್.
1.5 ಮೀಟ್ರ್ ಬರುತ್ತೆ.
ಹಾಂ, ರೆಗ್ಯುಲರ್ ಆಗಿ ಬರೋದು 1.5 ಮೀಟ್ರ್.
ಪರವಾಗಿಲ್ಲ ಪರವಾಗಿಲ್ಲ
ಟೈಮ್ ಯಾವಾಗರೇ ಫೈರ್ ಅಟ್ಯಾಕ್ ಆದಾಗ,
ಸರ್. ಸರ್ ಹಾಂ, ಅದೇ ಯಾವಾಗಾರ ಒಂದು.
ಫೈರ್ ಅಟ್ಯಾಕ್ ಆದಾಗ ಈಗ ನಾವು ಡೇ ಟೈಮ್ನಾಗ ಆಗಿದ್ರೆ ನಿಮ್ಮ ಏಜೆನ್ಸಿ ಎಲ್ಲ ಕಾಂಟ್ಯಾಕ್ಟ್ ಮಾಡ್ಕೋಬೋದು, ಡೆಲಿವರಿ ಬಾಯ್ ಆಗಲಿ ಅಥವಾ ಏಜೆನ್ಸಿ ಕಾಂಟ್ಯಾಕ್ಟ್ ಮಾಡ್ಕೋಬೋದು.
ಹಾಂ ಹ್ಞೂ,
ಈಗ ನೈಟ್ ಟೈಮ್ನಾಗ ಆಗಿದ್ರೆ ಅವಾಗ ಏನು ಮಾಡ್ತೀರಿ?
ಹೌದು
ಅವಾಗ ಏಜೆನ್ಸಿ ಎಲ್ಲ ಬಂದಿರ್ತಾವೆ, ಡೆಲಿವರಿ ಬಾಯ್ ಎಲ್ಲ ಮಲ್ಕೊಂಡಿರ್ತಾರೆ.
ಹೌದು ಸರ್.
ಆ ಟೈಮ್ನಾಗ 1906 ಅಂತ ಒಂದು ಹೆಲ್ಪ್ ಲೈನ್ ನಂಬರ್ ಇದೆ.
ಹಾಂ
ಡೈರೆಕ್ಟ್ ಕಂಪನಿ ತ್ರೋಲಿಂದ ಕಂಪನಿನೇ ಅಟೆಂಡ್ ಮಾಡ್ತಾರೆ.
ಹ್ಞೂ,
ಆ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ನಿಮ್ಮ ಗ್ಯಾಸ್ ನಂಬರ್ ರಿಜಿಸ್ಟ್ರೇಷನ್ ಮಾಡಿ ಅವ್ರಿಗೆ ಕಂಪ್ಲೇಂಟ್ ಮಾಡಿದ್ರೆ ಸಾಕು ಸರ್. ಅವರು ಡೈರೆಕ್ಟ್ ಏಜೆನ್ಸಿ ಕಾಂಟ್ಯಾಕ್ಟ್ ಮಾಡಿ, ಡೆಲಿವರಿ ಬಾಯ್ ಕಾಂಟ್ಯಾಕ್ಟ್ ಮಾಡಿ, ನಿಮ್ಮ ಮನೆ ತನಕ ಬಂದು ಕಾಂಟ್ಯಾಕ್ಟ್ ಮಾಡಿ ಅದ್ರ ಬಗ್ಗೆ ದುರಸ್ತಿ ಮಾಡಿಕೊಡ್ತಾರೆ ಸರ್.
ಆ ಒಂದು ಕಂಪಲ್ಸರಿ 1906 ನಂಬರ್ ನೆನ್ಪಿಟ್ಕೊಳ್ಳೇಬೇಕು.
ಯಾವುದೇ ಯಾವುದೇ ಹಳ್ಳಿಯಲ್ಲಾಗಲಿ, ಎಲ್ಲೇ ಆಗಲಿ.
ಎಲ್ಲೇ ಆಗಲಿ, ಡೆಲ್ಲಿ ಇರಲಿ, ಹಳ್ಳಿ ಇರಲಿ, ಎಲ್ಲೇ ಇರಲಿ, ಆಲ್ ಓವರ್ ಇಂಡಿಯಾ ಒಳಗೆ 1906 ಹೆಲ್ಪ್ ಲೈನ್ ನಂಬರ್ ಇದೆ.
ಒಂದೇ.
ಈಗ ಹೆಂಗೆ ಪ್ರತಿಯೊಂದಕ್ಕೆ ಈಗ 108, 101 ಯಾವ ಟೈಪ್ ಅದಲ್ರಿ, ಹಂಗೆ ಇದು ಲೀಕೇಜ್ ಸಲುಂದಿಗೆ 1906 ಅಂತ ನಂಬರ್, ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಹೌದು ಸರ್. ಖಂಡಿತ ಬಂದು ಸರ್ವಿಸ್ ಕೊಡ್ತಾರೆ ಅವರು.
ಅಟೆಂಡ್ ಮಾಡ್ತಾರೆ. ಕೊಡ್ತಾರೆ, ಕೊಡ್ತಾರೆ.
ಒಳ್ಳೆ ಸರ್.
ಹಳ್ಳಿ ಇರಲಿ, ಸಿಟಿ ಇರಲಿ, ಎಲ್ಲೇ ಇರಲಿ, ಬಂದು ಅಟೆಂಡ್ ಮಾಡ್ತಾರೆ.
ಎಲ್ಲೇ ಇರಲಿ ಸರ್. ಓಕೆ ಸರ್, ಧನ್ಯವಾದ ಸರ್. ನಮಸ್ಕಾರ. ತಮ್ಮ ಹೆಸರು ಸರ್?
ಸರ್, ರಮೇಶ್ ಅಂತ.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಏನಾದರೂ ಹೇಳ್ತೀರಾ, ಮಾಹಿತಿ ತಿಳ್ಕೊಬೇಕಾದ್ರೆ ಹೆಚ್ಚಿನ ಮಾಹಿತಿಗಾಗಿ?
ನನ್ನ ನಂಬರ್ ತಗೋಬೋದು.
ಹೇಳಿ ಸರ್.
ನನ್ನ ನಂಬರ್ 7406343710. ನನ್ನ ಹೆಸರು ರಮೇಶ್ ಅಂತ.
Thank you sir, ನಮಸ್ಕಾರ. ಜನಸ್ಪಂದನ ಕಾರ್ಯಕ್ರಮದಲ್ಲಿ ಕಾನೂನು ಮಾಪನಶಾಸ್ತ್ರ ಇಲಾಖೆಯವರು ನಮ್ಮ ಜೊತೆಯಲ್ಲಿದ್ದಾರೆ. ಅವ್ರ ಜೊತೆಯಲ್ಲಿ ಸಂದರ್ಶನ ಮಾಡೋಣ ನಾವು ನೀವು ಸೇರಿ. ಸರ್, ನಮಸ್ಕಾರ.
ನಮಸ್ಕಾರ, ಹೇಳಿ.
ತಮ್ಮ ಹೆಸರು ಸಾಹೇಬ್ರೆ?
ನನ್ನ ಹೆಸರು ಅಮರೇಶ್ ಹೊಸ್ಮನಿ ಅಂತಂದ್ಬಿಟ್ಟು.
ಹಾಂ ಸರ್, ತಾವು ಒಂದು ಕಾನೂನು ಮಾಪನಶಾಸ್ತ್ರ ಇಲಾಖೆಯವರಾಗಿ ವ್ಯಾಪಾರಸ್ಥರಿಗೆ, ನಂತರ ಗ್ರಾಹಕರಿಗೆ, ಅಂಗಡಿಯವರಿಗೆ ಏನು ಹೇಳಿ ಇಷ್ಟಪಡ್ತೀರಿ ಸರ್ ತಾವು?
ತೂಕ ಮತ್ತು ಅಳತೆಯಲ್ಲಿ ಯಾವುದೇ ಮೋಸ ಆಗಬಾರ್ದು ಮತ್ತು ಸರಿಯಾಗಿರ್ತಕ್ಕಂಥದ್ದು, ನಿಖರವಾಗಿರ್ತಕ್ಕಂಥದ್ದನ್ನ ಕೊಡಬೇಕು. ಗ್ರಾಹಕರಿಗೆ ಯಾವುದೇ ರೀತಿಯಲ್ಲಿ ಮೋಸ ಮಾಡಬಾರ್ದು ಅಂತ ಹೇಳ್ತೀವಿ ನಾವು.
ಸರ್, ಈಗ ಗ್ರಾಹಕರು ಯಾವ ರೀತಿ ಮೋಸ ಆಗಿದೆ ಅಂತೇಳಿ ತಿಳ್ಕೊಬೇಕಾದ್ರೆ ಏನು ಮಾಡ್ಬೇಕು ಸರ್ ಗ್ರಾಹಕರು?
ಗ್ರಾಹಕರು ಯಾವ ರೀತಿ ಮೋಸವಾಗ್ಯಾರ ಅಂತ ತಿಳ್ಕೊಬೇಕಾಯ್ತಪ್ಪ ಅಂದ್ರೆ, ತಾವು ತಗೊಂಡಿರ್ತಕ್ಕಂಥ ಯಾವುದೇ ಒಂದು ಅಳತೆಯಲ್ಲಿ ಅದನ್ನು ಇನ್ನೊಂದು ತಕಡಿಯಲ್ಲಿ ಅಳತೆ ಮಾಡಿದಾಗ ಗೊತ್ತಾಗುತ್ತೆ, ಕಡಿಮೆ ತೂಕ ಇದೆಯೋ ಅಥವಾ ಏನಾದರೂ ಹೆಚ್ಚು ಕಡಿಮೆ ಆಗಿದೆಯೋ ಅಂತ ಗೊತ್ತಾಗುತ್ತೆ. ಗೊತ್ತಾದಾಗ ನಮ್ಗೆ ಇಲಾಖೆಗೆ ದೂರು ನೀಡಬಹುದು.
ಅಂದ್ರೆ ಈಗ ಸರ್, ಈಗ ಕಲ್ಲುಗಳೇನು ಇರ್ತಾವಲ್ಲ, ಅದರಲ್ಲಿ ಏನಾರು ನಾವು ತಿಳ್ಕೊಳ್ಳಿಕ್ಕೆ ಇರ್ಬೋದಾ ಸರ್?
ಇಲ್ಲಿದೆ ನೋಡಿ. ಇವು ಕಲ್ಲುಗಳಲ್ಲಿ 2 ವರ್ಷಕ್ಕೊಂದ್ಸಲ ಇದಕ್ಕೇನ್ ಮಾಡ್ತಾರೆ ಅಂತಂದ್ರೆ, ಸ್ಟ್ಯಾಂಪಿಂಗ್ ಮಾಡಿರ್ತೀವಿ ನಾವು ಇದಕ್ಕೆ.
ಸರ್. ಪ್ರತಿ 2 ವರ್ಷಕ್ಕೆ?
ಪ್ರತಿ 2 ವರ್ಷಕ್ಕೊಂದ್ಸಲ ಇದ್ರಲ್ಲಿ ಸೀಲ್ ಹಾಕಿರ್ತೀವಿ ಇಲ್ಲಿ.
ಹೌದು ಸರ್.
ಸೀಲ್ ಹಾಕ್ಬಿಟ್ಟು, ಸೀಸ ಹಾಕ್ಬಿಟ್ಟು, ಸಿಕ್ಕ ಹಾಕಿರ್ತೀವಿ ಇದಕ್ಕೆ. ಸ್ಟ್ಯಾಂಪಿಂಗ್ ಮಾಡ್ತೀವಿ ಇದಕ್ಕೆ.
ಹೌದು ಸರ್.
ಸ್ಟ್ಯಾಂಪಿಂಗ್ ಮಾಡಿ ವ್ಯಾಪಾರಸ್ಥರಿಗೆ ಒಂದು ಸರ್ಟಿಫಿಕೇಟ್ ಕೊಟ್ಟಿರ್ತೀವಿ. ವ್ಯಾಲಿಡಿಟಿ ಸರ್ಟಿಫಿಕೇಟ್, ಸತ್ಯಾಪನ ಪ್ರಮಾಣ ಪತ್ರ ಅಂತ ಒಂದು ಕೊಟ್ಟಿರ್ತೀವಿ. ಆ ಸತ್ಯಾಪನ ಪ್ರಮಾಣ ಪತ್ರದಲ್ಲಿ ಅವನು ಉಪಯೋಗಿಸ್ತಕ್ಕಂಥ ತೂಕ ಮತ್ತು ಅಳತೆಗಳ ಬಗ್ಗೆ ಮಾಹಿತಿ ಇರುತ್ತೆ ಅದರಲ್ಲಿ. ಏನು ಉಪಯೋಗಿಸ್ತಿದ್ದಾನ, ಏನಿಲ್ಲ ಅನ್ನೋದು ಅದರಲ್ಲಿ ಇರುತ್ತೆ.
ಒಂದ್ ವೇಳೆ ನಮಗೆ ಅನುಮಾನ ಬಂದಿದ್ದೆ ಅಂದ್ರೆ ಆ ಸ್ಟ್ಯಾಂಪ್ ಇದೆಯಾ ಇಲ್ಲ ಕಲ್ಲಿನಲ್ಲಿ ನೋಡ್ಕೊಳತಕ್ಕದು.
ನೋಡ್ಕೋಬಹುದು.
ಹಾ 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 ಬರ ಸರ್, ಹೇಳಿ ಸರ್.
ಕಲ್ಲುಗಳನ್ನೇ ಯೂಸ್ ಮಾಡ್ಬೇಕು. ಆಮೇಲೆ ಪೊಟ್ಟಣ ಸಾಮಗ್ರಿಗಳಲ್ಲಿನೂ ಹೋಗಿರ್ತಾರೆ, ಅದ್ರ ಮ್ಯಾಗೆ MRP ಇರಬೇಕು, ಆಮೇಲೆ ಅಡ್ರೆಸ್ ಇರಬೇಕು, ಆಮೇಲೆ ಈ ತರ ಇದೆ ನೋಡಿ.
ಸರ್. ಹಾಂ ಸರ್.
ಇದನ್ನೆಲ್ಲ ಡಿಕ್ಲರೇಷನ್ ಕ್ಲೀನ್ ಆಗಿ ಬರ್ದಿರ್ಬೇಕಾಗುತ್ತೆ. ಒಂದ್ ವೇಳೆ ಇಲ್ಲ ಅಂತಂದ್ರೆ ಅದನ್ನ ನಮ್ಮ ಆಫೀಸ್ಗೆ ಕಂಪ್ಲೇಂಟ್ ಮಾಡ್ಬೋದು ಅದಕ್ಕೆ. ಆಮೇಲೆ ಯಾವುದೇ ಸ್ಕೆಚ್ ಪೆನ್ ಅಲ್ಲಿ ಬರ್ದು ಆ ಥರ ಎಲ್ಲ ಬರೀಬಾರ್ದು.
ಹಾಂ ಹಾಂ ಆ ಥರ ಇರಬಾರ್ದು.
ಪ್ರಿಂಟೆಡ್ ಇರಬೇಕು.
ಪ್ರಿಂಟೆಡ್ ಇರ್ಬೇಕು, ಹಾಂ.
ಅವ್ರ ಹತ್ರ ಈಗ ವೇಟ್ ಮಷಿನ್ ಇದ್ರೆ ಅದ್ರಲ್ಲಿ ತೂಗುವಂತ ಒಂದು ಚಾನ್ಸ್ ಇರುತ್ತೆ, ತೂಗಿ ನೋಡ್ಬೋದು ಅವ್ರು.
ಹಾಂ ಸರ್.
ಹೇಗೆ ಮಾಡ್ತಾರೆ ಅಂದ್ರೆ, ಈ ಒಂದು ಮಾಪ್ ಇದೆಯಲ್ಲ, ಇದರಲ್ಲಿ ಬಟ್ ಹಾಕಿ ತೂಗ್ತಾ ಇರ್ತಾರೆ. ಸೊ ಇದರಿಂದ ನಮಗೆ ಕ್ವಾಂಟಿಟಿ ಕಡಿಮೆ ಬರ್ತದೆ.
ಸರ್.
ಅದಕ್ಕೆ ಕಂಪಲ್ಸರಿ ಹ್ಯಾಂಡಲ್ ಇರ್ಬೇಕು ಇದಕ್ಕೆ.
ಹಾಂ
ಹ್ಯಾಂಡಲ್ನಿಂದ ತೂಗಕ್ಕೆ. ಒಂದ್ ವೇಳೆ ಬಟ್ ಹಾಕಿ ತೂದ್ರೆ ಅದನ್ನ ರಿಜೆಕ್ಟ್ ಮಾಡಿ ನೀವು ಹ್ಯಾಂಡಲ್ ಇರನ್ನ ಮಾಪಲ್ಲಿಂದ ಅಳಿಲಿಕ್ಕೆ ಹೇಳ್ಬೇಕು ಅವ್ರಿಗೆ.
ಹಾಂ, ಅಂದ್ರೆ ಬೆರಳು ಹಾಕೋದ್ರಲ್ಲಿಂದ ಕಡಿಮೆ ಬರುತ್ತೆ.
ಆಮೇಲೆ ಈ ಕಡಿಮೆ ಬರುತ್ತೆ, ಕಡಿಮೆ ಬರುತ್ತೆ ಕ್ವಾಂಟಿಟಿ.
ಹಾಂ ಹಾಂ, ರೈಟ್.
ಆಮೇಲೆ ಈ ತರ ಒಳಗಡೆ ನೆಗ್ಸಿರ್ತಾರೆ, ಇದನ್ನ ನೀವು ಸ್ವಲ್ಪ ನೋಡಿ ಅಳ್ಕೊಳ್ಬೇಕು.
ಓಹೋ ಹೋ,
ಅವ್ರ ಹತ್ರ ಕೆಳಭಾಗದಲ್ಲಿ ಇದು ಮಾಡಿರ್ತಾರೆ, ನೆಗ್ಸಿರ್ತಾರೆ.
ಕೆಳಭಾಗದಲ್ಲಿ ಕೂಡ ನೆಗ್ಸಿರ್ತಾರೆ. ಹಾಂ
ಇದರಿಂದ ನಮ್ಗೆ ಒಂದು 4-5 ml ಕಡಿಮೆ ಬರುತ್ತೆ. ಸೊ ಅದರಲ್ಲಿ ಮೋಸ ಮಾಡ್ತಾ ಇರ್ತಾರೆ.
ಹಾಂ ಹಾಂ ಹಾಂ, ಗ್ರಾಹಕರು ಅದನ್ನು ಗಮನಿಸ್ಬೇಕು.
ಅದನ್ನೇ ಗಮನಿಸಿ ಮಾಪುಗಳನ್ನು. ಈ ಮಾಪಿಗೆ 2 ವರ್ಷ ಎಲ್ಲ ನಮ್ಮ ಆಫೀಸಿಂದ ಸೀಲ್ ಆಗಿರ್ಬೇಕು.
ಹಾಂ,
ಈ ಮಾಪ್ ಸೀಲ್ ಆಗಿರ್ಬೇಕು.
ಅದು ಕೂಡ ಶೀಲ್ ಇರುತ್ತೆ, ಅದನ್ನು ನೋಡ್ಕೊಳ್ಬೇಕು ಗ್ರಾಹಕರು.
ಅದನ್ನ ನೋಡ್ಕೊಂಡು ಕಿಸಿದ್ರೆ ತಗೊಳ್ಳೋದು ಒಳ್ಳೇದು.
ಹಾಂ ಹಾಂ ಹಾಂ
ಪೆಟ್ರೋಲ್ ಬಂಕ್ನಲ್ಲಿ ನಿಮ್ಗೆ ನಿಮ್ ಗಾಡಿಗೆ ಪೆಟ್ರೋಲ್ ಹಾಕ್ತಾ ಇರ್ತಾರಲ್ಲ, ಅವಾಗ ನಿಮ್ಗೆ 5 ಲೀಟರ್ ನೀವು ಕೇಳಿರ್ತೀರ.
ಸರ್. ಹೌದು ಸರ್.
5 ಲೀಟರ್ ಇದೆ ಇಲ್ಲ ಅಂತ ಗೊತ್ತಾಗ್ಬೇಕಂದ್ರೆ ಅವ್ರ ಹತ್ರ ಒಂದು ಕೊನಿಕಲ್ ಮ್ಯಾಪ್ ಇಟ್ಟಿರ್ತಾರೆ, ಮಾಪನ ಇಟ್ಟಿರ್ತಾರೆ, ಮೆಜರು.
ಸರ್ ಸರ್. ಹಾಂ ಹಾಂ
ಇದರಲ್ಲಿ ನಿಮ್ಗೆ ಡೌಟ್ ಬಂದಾಗ ಇದರಲ್ಲಿ ಅಳಸ್ಬೇಕು ನೀವು.
ಹಾಂ
ಸೊ ಇದ್ರಲ್ಲಿ ಅಳ್ದಾಗ ಇಲ್ಲೊಂದು ಹೋಲ್ ಇರುತ್ತೆ ಇಲ್ಲಿ.
ಸರ್.
ಈ ಹೋಲಿಗೆ ಎಷ್ಟು 5 ಲೀಟರ್ ಆಯ್ತು, ರೀಡಿಂಗ್ 5 ಲೀಟರ್ ಬಂದಾಗ ಇದು ಅವ್ರು ಅಳಿತಕ್ಕಂತ ಇದು ಕರೆಕ್ಟ್ ಇದೆ ಅಂತ ಗೊತ್ತಾಗ್ತದೆ.
ಹಾಂ ಹಾಂ ಹಾಂ, ಆ ಓಲಿಗೆ ಬರ್ಬೇಕು ಕರೆಕ್ಟಾಗಿ.
ಇಲ್ಲಿ ಬಂದು ಇಲ್ಲಿ ಚೆಲ್ಬೇಕದು.
ಕರೆಕ್ಟಾಗಿ ಹೋಲಿಗೆ ಬರಬೇಕು.
ಹಾಂ, ಚೆಲ್ಬೇಕು, ರೈಟ್.
ಟ್ರಯಲ್ ಮಾಡಂದ್ರೆ ಮಾಡ್ತಾರ ಅವ್ರು. ಇಲ್ಲಿ ನೋಡಿದಾಗ ಇದಕ್ಕೆ 5 ಲೀಟರ್ ಆದಾಗ ಅಲ್ಲಿ 5 ಲೀಟರ್ ತೋರಿಸಿದಾಗ ನಮ್ಗೆ ಮಾಪ್ನಲ್ಲಿ ಇದ್ರಲ್ಲಿ ಇದು ಮೆಜರ್ಸ್ ಇದೆ.
ಹಾಂ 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 ಹಾಂ
ಇದು ನಮ್ಮ ಆಫೀಸ್ನಿಂದ ಕ್ಯಾಲಿಬ್ರೇಷನ್ ಆಗಿದ್ದು ಮೆಜರ್ಸ್ ಇದೆ.
ಹಾಂ, ಪರವಾಗಿಲ್ಲ.
ಇದರಿಂದ ಏನ್ ಮಾಡ್ತಾರೆ ಅಂದ್ರೆ ಅವಾಗ ನಮ್ಗೆ 5 ಲೀಟರ್ ಕೂಡ ಕರೆಕ್ಟ್ ಆಗಿದೆ ಅಂತ ಗೊತ್ತಾಗ್ತದೆ.
Right sir.
ಇದು ಪ್ರತಿಯೊಂದು ಪಂಪ್ಗಳಲ್ಲಿ ಇರುತ್ತೆ, ಪೆಟ್ರೋಲ್
ಪಂಪಲ್ಲಿ ಇರ್ಲೇಬೇಕು,
ಇರುತ್ತಲ್ಲ ಸರ್?
ಪಂಪಲ್ಲಿ ಇರುತ್ತೆ.
ಇಟ್ಟಿರ್ತಾರೆ,
ಹಾಂ ಹಾಂ,
ನಿಮ್ಗೆ ಅನುಮಾನ ಬಂತಂದ್ರೆ ಅವ್ರು ಕೇಳಬೇಕು,
ಕೇಳ್ಬೇಕು.
ಅವ್ರಿಗೆ ಕೇಳಿ ಅಳತೆ ಮಾಡ್ಲಿಕ್ಕೆ ಹೇಳ್ಬೇಕು.
ಇದು 5 ಲೀಟರ್ ಕರೆಕ್ಟ್ ಅದಲ್ಲ ಅಂತ ನೀವು ಚೆಕ್ ಮಾಡ್ಬೇಕಂದ್ರೆ ಇದ್ರಲ್ಲಿ ಅಳ ತೋರ್ಸು ನನ್ಗೆ ಅಂತ ಹೇಳ್ಬೇಕು.
ಕೇಳಬೇಕು.
ಒಂದ್ಸಾರಿ ಅವರು ಸ್ಪಂದನೆ ಮಾಡಲಿಲ್ಲ ಅಂದ್ರೆ ಒಂದ್ ವೇಳೆ ತಮಗೆ ಕಾಂಟ್ಯಾಕ್ಟ್ ಮಾಡ್ಬೋದಾ ಸರ್ ತಮ್ಮನ್ನ?
ಗಮನಕ್ಕೆ
ಎಸ್ ಎಸ್, ಮಾಡ್ಬೋದು.
ತಮ್ಮದ ಕಾಂಟ್ಯಾಕ್ಟ್ ನಂಬರ್ ಇದ್ರೆ ಹೇಳ್ತೀರಾ ಸಾಹೇಬ್ರೆ?
ಕಾಂಟ್ಯಾಕ್ಟ್ ನಂಬರ್ ಹೈಕೋರ್ಟ್ opposite ಅಲ್ಲಿ ಇದೆ ನೋಡಿ ಆಫೀಸ್, ಮಾಪನ ಭವನ ಅಂತಂದು ಆಫೀಸ್ ಇದೆ, ಅಲ್ಲಿಗೆ ಬಂದು ಇದು ಮಾಡ್ಬೋದು.
ಹಾಂ, ದೂರವಾಣಿ ಸಂಖ್ಯೆ ಸರ್?
ಇಲ್ಲಿ ಬಂದು ನೀವು
ದೂರವಾಣಿ
ದೂರವಾಣಿ ಸಂಖ್ಯೆ ಇಲ್ಲಿದೆ ನೋಡಿ,
ರೈಟಿಂಗ್ ಅಲ್ಲಿ ಕೊಡ್ಬೇಕು.
ಸಂಖ್ಯೆ ಇದೆಯಾ?
18005991100 ಅಂತಿದೆ ನೋಡಿ.
ಹಾಂ ಹಾಂ ಹಾಂ, ಈ ನಂಬರಿಗೆ ಕರೆ ಮಾಡ್ಬೋದು ಸರ್.
ಅದ್ರ ಮೂಲಕ ಕರೆ ಮಾಡ್ಬೋದು.
ಪರವಾಗಿಲ್ಲ. ಓಕೆ ಸರ್, ಒಳ್ಳೆ ಸಾಹೇಬ್ರೆ, ಧನ್ಯವಾದ. ತಮ್ಮ ಹೆಸರು ಸಾಹೇಬ್ರೆ?
ಅಶೋಕ್ ಕುಮಾರ್ ಪತ್ತಾರ್ ಅಂತ, ಇನ್ಸ್ಪೆಕ್ಟರ್, ಗುಲ್ಬರ್ಗ.
ಹಾಂ, ಓಕೆ. ತಮ್ಮ ಹೆಸರು ಸಾಹೇಬ್ರೆ?
ಅಮರೇಶ್ ಹೊಸ್ಮನಿ, ಇನ್ಸ್ಪೆಕ್ಟರ್, ಗುಲ್ಬರ್ಗ.
ತಾವುಗಳು?
ಸಿಬ್ಬಂದಿ ವರ್ಗ.
ಸಿಬ್ಬಂದಿ ವರ್ಗರು. ಓಕೆ, ಧನ್ಯವಾದ ಸಾಹೇಬ್ರೆ, ನಮಸ್ಕಾರ.
ಯಾರ್ಯಾರು ತಗೊಂಡ್ರಪ್ಪ ಫೋಟೋ ಆಗಳೆ? ಸರ್, ನೀವು ತಗೊಂಡ್ರೆ?
ಮೀನುಗಾರಿಕೆ ಉಪನಿರ್ದೇಶಕ ಕಚೇರಿ, ಜಿಲ್ಲಾ ಪಂಚಾಯತ್ ಕಲಬುರಗಿ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಇಲ್ಲಿ ಯಾರ್ಯಾರು ಸವಲತ್ತುಗಳನ್ನು ಪಡ್ಕೋಬೋದು ಅಂತೇಳಿ ಅವರಿಂದ ಕೇಳೋಣ. ಸರ್ ನಮಸ್ಕಾರ, ತಮ್ಮ ಹೆಸರು ಸಾಹೇಬ್ರೆ?
ನಮಸ್ತೆ, ನನ್ನ ಹೆಸರು ಶಂಕರ್ ಗೊಂದಳೆ ಅಂತ.
ತಾವು ಯಾವ ಇಲಾಖೆದವರು ಸರ್?
ನಾನು ಮೀನುಗಾರಿಕೆ ಸಹಾಯಕ ನಿರ್ದೇಶಕರು, ಕಲಬುರಗಿ.
ಸರ್, ತಮ್ಮ ಒಂದು ಇಲಾಖೆಯಿಂದ ಯಾರ್ಯಾರು ಸವಲತ್ತುಗಳು ಪಡ್ಕೋಬಹುದು ಇಲ್ಲಿ ಸೌಲಭ್ಯಗಳನ್ನು?
ನಮ್ಮಲ್ಲಿ ಇವತ್ತಿನ ದಿವಸದಲ್ಲಿ ಮೀನುಗಾರರು ನಮ್ಮ ಸೊಸೈಟಿ ಇರ್ತವೆ, ಸಹಕಾರ ಸಂಘಗಳು, ಅದು ಹೊರತುಪಡಿಸಿ ನಮ್ಮ ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆ ಒಂದು ಒಳ್ಳೆಯ ಯೋಜನೆ. ಆ ಯೋಜನೆಯಲ್ಲೂ ಕೂಡ ಬೇರೆ ರೈತರು ಕೂಡ ಸದುಪಯೋಗ ಪಡ್ಕೋಬಹುದು ಅವರು ಸರ್. ಹೀಗಾಗಿ ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆಯಲ್ಲಿ ಮೀನು ಕೃಷಿ ಕೊಳ ನಿರ್ಮಾಣ ಮಾಡೋಕ್ಕೆ ನಾವು 1 ಹೆಕ್ಟರ್ಗೆ ಸಹಾಯಧನ 11 ಲಕ್ಷ ರೂಪಾಯಿ ಇದೆ. ಅದಕ್ಕೆ ಸಬ್ಸಿಡಿ ಬಂದು ವುಮೆನ್ನು ಮತ್ತು SC ಮತ್ತು ST ಅದಕ್ಕೆ 60% ಸಹಾಯಧನವನ್ನು ನೀಡಲಾಗುತ್ತದೆ ಮತ್ತು ಅದು ಜನರಲ್ ವರ್ಗದವರಿಗೆ 40% ಸಹಾಯಧನ ನೀಡಲಾಗುತ್ತದೆ 2.5 ಎಕರೆ ಮಾಡಿದರೆ.
ಹಾಂ
ಬಟ್ ಅದಕ್ಕೆ ಕಡಿಮೆ ಏರಿಯಾ ಮಾಡಿದ್ರೆ ಅದಕ್ಕೆ ಅನುಗುಣವಾಗಿ ನಾವು ಅದಕ್ಕೆ ಅಳತೆ ಮಾಡಿ ನಾವು ಅದರಲ್ಲಿ ಫೀಡು, ಕನ್ಸ್ಟ್ರಕ್ಷನ್ ಕಾಸ್ಟು ಎಲ್ಲ ನೋಡಿ ಅದಕ್ಕೆ ಆ ಸಹಾಯಧನ ಬಿಡುಗಡೆ ಮಾಡ್ತೇವೆ. ಆ ಯೋಜನೆ ಒಂದು.
ಹಾಂ
ಮತ್ತು RASA recircular aquaculture system ಒಂದು, ಬಯೋಫ್ಲಾಕು, ಹಿಂಗೆ ನಾನಾ ಥರದ್ದು ವಿವಿಧ ಯೋಜನೆಗಳು ಇದೆ. ಅವರು ಕೂಡ ಸದುಪಯೋಗ ಪಡ್ಕೋಬಹುದು ಇಲ್ಲಿ ನಮ್ಮ ಈ ಮೀನುಗಾರಿಕೆ ಇಲಾಖೆಯಲ್ಲಿ.
ಹಾಂ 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 ಸರ್, ತಮ್ಮ ಇಲಾಖೆಯಲ್ಲಿ ವತಿಯಿಂದ ಕೆಲವೊಬ್ಬರಿಗೆ ಮನೆಗಳು ಕೂಡ ಸಿಗ್ತಾವಂತ ಹೇಳ್ತಾರೆ, ಅದು ಎಂಥವ್ರು ಅರ್ಜಿ ಹಾಕ್ಬೋದು ಸರ್ ತಮ್ಮ ಇಲಾಖೆಯಲ್ಲಿ?
ಎಸ್, ಮನೆಗಳು ಸಿಗ್ತವೆ. ಕರೆಕ್ಟ್, ನೀವು ಕೇಳಿದ ಒಳ್ಳೆ ಪ್ರಶ್ನೆ.
ಹಾಂ ಸರ್.
ಇದು ಮೀನುಗಾರ ಸಹಕಾರ ಸಂಘ.
ಹಾಂ ಸರ್.
ನಮ್ಮ ಮೀನುಗಾರ ಸಹಕಾರ ಸಂಘ ವೃತ್ತಿಪರ ಮೀನುಗಾರರಾಗಿರ್ಬೇಕು ಅವರು.
ಹಾಂ.
ಅಂಥ ಜನಗಳಿಗೆ ನಾವು ಮೀನುಗಾರ ವಸತಿ ರಹಿತ ನಾವು ಮನೆಗಳು ಇದೆ ನಮ್ಮಲ್ಲಿ ಯೋಜನೆ, ಮತ್ಸ್ಯಾಸ್ತ್ರ ಯೋಜನೆ.
ಹ್ಞೂ. ವೃತ್ತಿ. ಹಾಂ ಸರ್.
ವೃತ್ತಿಯಲ್ಲಿ ಮೀನುಗಾರರಾಗಿರಬೇಕು.
ಹಾಂ ಹಾಂ, ಅಂದರೆ ಅವರೊಂದು ಅದೇ ಕಾಸ್ಟಿಗೆ ಸಂಬಂಧಪಟ್ಟವ್ರು ಇರ್ಬೇಕಾ ಅಥವಾ ಏನು ನಿಮ್ಮ ಕಡೆಯಿಂದ ಏನು ಸರ್ಟಿಫಿಕೇಟ್ ಪಡ್ಕೊಂಡವ್ರು ಇರ್ಬೇಕಾ ಸರ್?
ಇದೆ ಇದೆ ಕಾಸ್ಟಿಂಗ್ ಇಲ್ಲ, ಕಾಸ್ಟು ಇದೆ. ಮತ್ತು ಈಗ ಫಾರ್ ಎಕ್ಸಾಂಪಲ್ ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆಯಲ್ಲಿ ಮೀನು ಕೃಷಿ ಕೊಳ ಮಾಡ್ತಿದ್ದಾರೆ. ಈಗ ಅವರು 3 ವರ್ಷ ಮಾಡಿದ್ರೆ ಕಂಟಿನ್ಯೂ ಮಾಡ್ಕೊತ ಹೋದ್ರೆ ಅವರು ಕೂಡ ಇವತ್ತೇ ಮೀನು ಕೃಷಿಕರಾಗ್ತಾರೆ.
ಹಾಂ ಸರ್.
ಅವ್ರಿಗೆ ಕೂಡ ಆ ಸವಲತ್ತು ಪಡ್ಕೋಬಹುದು, ಬರ್ಬೋದು.
ಓಹೋ, ಅವರಿಗೂ ಅನ್ವಯಿಸುತ್ತೆ.
ಇದೆ ಇದೆ, ಅವ್ರಿಗೆ ಕೂಡ ಇದೆ.
ಹಾಂ, ಪರವಾಗಿಲ್ಲ ಸರ್. ಇನ್ನೂ ಏನೇನು ಯೋಜನೆಗಳು ಸಿಗ್ಬೋದು ನಿಮ್ಮ ಒಂದು ಇಲಾಖೆಯಲ್ಲಿ? ಮೀನುಗಾರರು ಈಗ ಒಂದು ಸರ್ಟಿಫಿಕೇಟ್ ತೊಗೊಂಡಿರ್ತಾರೆ, ಅವರಿಗೆ ಮತ್ತೆ ಈ ಉಪಕರಣಗಳು ಬಲಿಗಳು ಮತ್ತು ನಂತರ ಏನಾರ ಪರಿಕರಗಳು.
ಬಲೆಗಳು ಮತ್ತೆ ಲೈಫ್ ಜಾಕೆಟು, ಬೋಟುಗಳು, ಇವೆಲ್ಲ ಯೋಜನೆಗಳು ಇದೆ ನಮ್ಮಲ್ಲಿ.
ಹಾಂ ಸರ್. ಹಾಂ, ಈ ಎಲ್ಲದಕ್ಕೂ ಅರ್ಜಿ ಹಾಕ್ಕೊಳ್ಬೋದು ಅವರು.
ಹಾಕ್ಬೋದು, ಮೀನುಗಾರರು.
ಹಾಂ ಹಾಂ ಹಾಂ. ಲೈಫ್ ಜಾಕೆಟು, ಬೋಟು ಇವೆಲ್ಲ ಕೊಡಿಸ್ತೀರಿ ಸರ್?
ಎಸ್ ಎಸ್ ಎಸ್
ಎಷ್ಟು ಎಷ್ಟು ಎಷ್ಟುದಿಂದ ಎಷ್ಟು ವೆಚ್ಚ ಇರ್ಬೋದು ಸರ್ ಅದರಲ್ಲಿ?
ನಮ್ದು ಇದು ಸಹಾಯಧನ 10,000 ರೂಪಾಯಿ ಅಂತ ಸಹಾಯಧನ ಕೊಡ್ತೇವೆ ಒಂದು ಕಿಟ್ಟಿಗೆ.
ಹಾಂ, ಒಂದು ಕಿಟ್ಟು.
ಮತ್ತೆ ಈಗ ಮತ್ಸ್ಯವಾಹಿನಿ ಅಂತೆ ಒಂದು 2 ವೀಲರ್, ಅದರಲ್ಲಿ 30,000 ಸಹಾಯಧನ ಕೊಡ್ತೇವೆ.
ಹ್ಞೂ. ಹಾಂ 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 ಹಾಂ, ಪರವಾಗಿಲ್ಲ.
ಅದು ರೀತಿ ಇದೆ. ಅದರ
ಅಂದರೆ ಒಂದು ಕಿಟ್ ಅಂದಿರಲ್ಲ ಸರ್, ಅದರಲ್ಲಿ ಏನೇನು ಪರಿಕರಗಳಿರ್ತವೆ?
ಕಿಟ್ಟಲ್ಲಿ ಅಂದ್ರೆ ಬಲೆಗಳು, ಸೀಸು ಮತ್ತೆ ದಾರ ಇವೆಲ್ಲ ಇದೆ ನೋಡಿ ಇಲ್ಲಿ.
ಹಾಂ ಹಾಂ ಸರ್, ಆ ರೀತಿಯ ಅದಕ್ಕೆ ಬಲೆಗಳಿಗೆ ಬೇಕಂತ ಉಪಕರಣಗಳು ಏನೇನು ಇರ್ತವೆ ಇವೆಲ್ಲವನ್ನು ಅದರಲ್ಲಿ ಒಳಗೊಂಡಿರ್ತದೆ.
ಇವೆಲ್ಲ ಇರ್ತವೆ. ಉಪಕರಣಗಳನ್ನು ಆ ಕಿಟ್ಟಲ್ಲೇ ಇರ್ತವೆ. ಕಿಟ್ಟಗಳೇ ಇರ್ತವೆ.
ಪರವಾಗಿಲ್ಲ ಸರ್. ಅಂದರೆ ಇದು ಇಲಾಖೆ ಕಲಬುರಗಿ ಜಿಲ್ಲೆನೇ ಸರ್?
ಇದು ಮೀನುಗಾರಿಕೆ ಉಪನಿರ್ದೇಶಕ ಕಚೇರಿ, ಇದರಿಂದ ನಾವು ಇಲ್ಲಿ ಇದ್ದೀವಿ.
ತಾವು ಸರ್, ತಾವು ಈ ಇಲಾಖೆಯಲ್ಲಿ ಯಾವ?
ನಾನು ಮೀನುಗಾರಿಕೆ ಸಹಾಯಕ ನಿರ್ದೇಶಕರು ಶಂಕರ್ ಗುದ್ಲೆ ಅಂತ. ಇವರು ಮೀನುಗಾರಿಕೆ ಸಹಾಯಕ ನಿರ್ದೇಶಕರು ಚಿಂಚೋಳಿ. ಇವರು ಮೀನುಗಾರಿಕೆ ಸಹಾಯಕರು ಶಾಂತಕುಮಾರ್ ವಾಜ್ಗಿ.
ಹಾಂ ಸರ್.
ಇವರು ನಮ್ಮ ಕಂಪ್ಯೂಟರ್ ಆಪರೇಟರ್ ಕಾಶಿರಾಯ್.
ಸರ್. ಯಾರಾದರೂ ಏನಾರು ಹೆಚ್ಚಿನ ಮಾಹಿತಿ ಬೇಕಂದ್ರೆ ತಮ್ಗೆ ಕಾಲ್ ಮಾಡ್ಬೋದಾ ಸರ್?
ಎಸ್, ಮಾಡ್ಬೋದು. ಮೀನುಗಾರಿಕೆ ಸಹಾಯಕ ನಿರ್ದೇಶಕ ಚಿಂಚೋಳಿ ಮತ್ತು ಮೀನುಗಾರಿಕೆ ಸಹಾಯಕ ನಿರ್ದೇಶಕ ಕಲಬುರಗಿ ಅವರ ಸಹಾಯಕ ನಿರ್ದೇಶಕ ಸಂಪರ್ಕಿಸಿ ಮಾಡಬಹುದು.
ತಮ್ಮದೊಂದು ಯಾವುದಾದ್ರೂ ಮೊಬೈಲ್ ನಂಬರ್ ಹೇಳ್ತೀರಾ ಸರ್?
8861
ಸರ್, ಹಾಂ ಸರ್.
097281.
Okay sir.
ಚಿಂಚೋಳಿದು ಅಂತ ಹೇಳಿ.
ಮೇಡಮ್.
59984589.
ಸರ್, ತಮ್ಮದು? ಹೌದಾ, ಓಕೆ ಸರ್, thanks sir, ತುಂಬ ಧನ್ಯವಾದ, ನಮಸ್ಕಾರ.
Okay, thank you, thank you.
Nanak Ramananda ಕಬೀರರ ಭಾರತ ಜನನಿಯ ತನುಜಾತೆ, ತೈಲಪ ಹೊಯ್ಸಳರಾಳಿದ ನಾಡೆ, ಡಂಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯ ವರರಂಗ, ಚೈತನ್ಯ ಪರಮಹಂಸ ವಿವೇಕ ಭಾರತ ಜನನಿಯ ತನುಜಾತೆ, ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನ ರುದ್ರನ ಜನಕನ ಹೋಲುವ ದೊರೆಗಳ ಧಾಮ, ಕಾಯಕ ವೈದಿಕರ ರಾಮ, ಕನ್ನಡ ನುಡಿ ಕುಣಿದಾಡುವ ದೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.